Hey guys, welcome back to new vlog. Actually ಇವಾಗ ತಾನೇ ನಮ್ಮಮ್ಮ ಪಪಾಯ ಕುಯ್ದು ಕೊಟ್ಟಿದ್ರು. ಸುಮ್ಮನಿಲ್ಲ ಪಾಪ.
ಇದು ಈ ಥರದೊಂದು ಪೇಪರ್ ತಂದು ಕೊಟ್ಟೋಕೆವ ಒಂದು ಮೂರು ನಾಲ್ಕು ಸೀಟು.
ತಂದು ಕೊಡ್ಬೇಕಾ?
ಹಾಂ, 120ನೇ ನಂಬರು.
120.
120ನೇ ನಂಬರು.
ಇಲ್ಲೇ ಚಂದ್ರಣ್ಣ ಅಂತ ಸಿಗುತ್ತಲ್ವಾ ಸ್ಯಾಂಡ್ ಪೇಪರು?
ಹಾಂ, ಅಲ್ಲೇ ಸಿಗುತ್ತೆ. ಹಾಂ, Sand paper.
ಇದು ಎಷ್ಟು ತರಲಿ?
ಹಾಂ, ನಾಲ್ಕು ಸೀಟ್ ತಗೋಬ.
ಎಷ್ಟು ತರಲಿ? ನಾಲ್ಕಾ?
ದುಡ್ಡು ತಗೊಂಡೋಗಿರ್ತೀಯಾ?
ಹ್ಞೂ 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 ಗೈಸ್, ನಮ್ಮಪ್ಪ ಶೆಡ್ಡಲ್ಲಿ ಇದು ಒಂದು ಸ್ಟವ್ ಸಿಕ್ತು.
ಕೊಡ್ತೀನಿ ಆಮೇಲೆ.
ಅಟ್ಟದ ಮೇಲೆ ಎರಡೋ.
ಏಯ್, ಸ್ಟವ್ ಸಿಕ್ಕಿದ್ದಲ್ಲ ಕಣ, ಈಗ ಹಬ್ಬಕ್ಕೆ ಬೇಕು. ಅದೇನ್ ರೋಡಲ್ಲಿ ಬಿದ್ದಿರ್ತಾ?
ಅಲ್ಲೆಲ್ಲ ಅಟ್ಟಿದ ಮೇಲೆ ಸಿಕ್ತಂತೆ ಹೇಳಕ್ ಬಂದಿದ್ದು.
ಅಟ್ಟದ ಮೇಲೆಲ್ಲ ಮೇಲ್ಗಡೆ ಮನೇಲಿ ಇಟ್ಟಿದ್ದು, ಅದು ತುಕ್ಕಿಡ್ದಂಗೆ ಆಗಿತ್ತು, ಅದು ಉಜ್ಬಿಟ್ಟು ಪೇಂಟ್ ಮಾಡಕ್ಕೆ.
ಯಾ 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 ಇವಾಗ ಅದು ಉಜ್ಜ, ಅದು ರಸ್ಟ್ ತೆಗಿತಿದ್ರಲ್ಲ ಸ್ಯಾಂಡ್ ಪೇಪರಲ್ಲಿ, ಮೋಸ್ಟ್ಲಿ ಅದು ಸ್ಯಾಂಡ್ ಪೇಪರ್ ಮೋಸ್ಟ್ಲಿ ಖಾಲಿ ಆಯ್ತೋ ಏನೋ. ಅದಕ್ಕೆ ಈಗ ಹೋಗಿ ಅಂಗಡಿಗೆ ಹೋಗಿ ತಗಬಾ ಅಂತ ಹೇಳಿದ್ರು. ಸೊ ಬನ್ನಿ ಗೈಸ್, ಈಗ ಸ್ಯಾಂಡ್ ಪೇಪರ್ನ ಹೋಗಿ ತಂದು ಕೊಟ್ಟು, ಆಮೇಲೆ ನಮ್ಮ ಅಮ್ಮ ಏನೋ ಮತ್ತೆ ಏನೋ ಸಿಟಿಗೇನೋ ಹೋಗ್ಬಿಟ್ಟು ಬರೋಣ ಬೇ ಅಂತ ಬೇರೆ ಹೇಳ್ತಿದ್ರು. ಸಿಟಿಗೆ ಏನಕ್ಕಮ್ಮ ಸಿಟಿಗೆ ಈಗ?
ಸಿಟಿಗೆ ಒಂದು ಸ್ವಲ್ಪ ಏನೇನೋ ಪಾತ್ರೆಗಳೆಲ್ಲ ತರಬೇಕಾಯ್ತು.
ಹೌದಾ? ಏನೇನೋ ಪಾತ್ರೆಗಳಂತೆ. ಸರಿ ಆಯ್ತು. ಸೊ ಅದು ಸ್ಕೂಟಿಲಿ ಹೋಗಿ ಬರೋಣ ಅಂತವ್ರೆ.
ಪಾತ್ರೆ.
ನನ್ನ ಮಗನ ಡೋರ್, ಈಗ ಡೋರ್ ಸ್ವಲ್ಪ ತೆಗೆದ್ರೆ ಸಾಕು, ಗಾಳಿ ಜೋರಾಗಿ ಹೊಡ್ಕೊಳ್ಳುತ್ತೆ. ಅಂಕಲ್, ಇದು ಸ್ಯಾಂಡ್ ಪೇಪರ್ ಕೊಡಿ ಅಂಕಲ್. 120, 4 ಶೀಟು. ರೆಡ್ಡೇ ಕೊಡಿ. ಎಷ್ಟು ಅಂಕಲ್?
48.
48. ಎಷ್ಟು ಒಂದು?
12.
ಗೈಸ್, ಸ್ಯಾಂಡ್ ಪೇಪರ್ ಸಿಕ್ತು. ತಾಳಿ ಪಾಪ.
ಎಷ್ಟಾಯ್ತು ಮಗನ?
48, same P120. Guys, ನಮ್ಮಮ್ಮ ಬೇರೆ ಈಗ ಸಿಟಿಗೆ ಬೇರೆ ಈಗ ಹೋಗೋಣ ಅಂತ ಹೋಗ್ಬಿಟ್ಟು ಬರೋಣ ಅಂತ ಬೇರೆ ಹೇಳ್ತಿದ್ರು. ಆದರೆ ನನ್ನ ಮಗಂದೀಗ ಮೋಡ ಬೇರೆ ಆಗೈತೆ, ಮಳೆಯಲ್ಲಿ ಪಕ್ಕ ಸಿಗಾಕತ್ತೀವಿ. ಅದಕ್ಕೆ ನಮ್ಮ ಅಮ್ಮಂಗೋಗಿ ಈಗ ಹೇಳ್ತೀನಿ, ಆದರೆ ನಾಳೆ ಹೋಗ್ಬಿಟ್ಟು ಬರೋಣ ಅಂತ. ತಪ್ಪಿದ್ರೆ ನಮ್ಮ ಮಾಮೂನ ಆಟೋದಲ್ಲೇ ಹೋಗ್ಬಿಟ್ಟು ಬರೋಣ ಅಂತ ಹೇಳ್ತೀನಿ. ಸಿಟಿಗೆ ನಾಳೆ ಹೋಗೋಣ ಬಿಡು, ಫುಲ್ ಮೋಡ ಆಗೈತೆ.
ಹ್ಞೂ
ನಾಳೆ ಬೆಳಗ್ಗೆ ತಿಂಡಿ ಮಾಡ್ಕೊಬೇಕಾರೆ ಹೋಗಿ ಬರೋಣ.
ಹ್ಞೂ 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 ಇವತ್ತು ಎಷ್ಟಾಗುತ್ತೆ ಅಷ್ಟು ತಗೊಂಬರೋಣ.
ಮಾ ಟೈಮ್ ಅಲ್ಲ ಕಣಮ್ಮ, ಫುಲ್ ಮಳೆ ಬರಂಗಾಗೈತೆ, ಹೋಗಿ ಚೆಕ್ ಮಾಡು ಹೊರ್ಗಡೆ.
ಅತ್ತೆ ಮನೆಗೆ ಬೇರೆ ಹೋಗ್ಬೇಕು, ಅದನ್ನಾರು ಮುಗ್ಸೋಣ. ಹ್ಞೂ, ಆಗ್ಲಿ ಬಿಡು, ನೆನ್ಕೊಂಡು ಹೋಗೋಣ.
ನಾನು ನೆನ್ನೆಲ್ಲ ಬೇಕಾದ್ರೆ ಏ ಮಾಮನ ಆಟೋದಲ್ಲಿ ಬೇಕಾದ್ರೆ ಹೋಗ್ಬಿಟ್ಟು ಬರೋಣ.
ಆಯ್ತು, ಕೂತ್ಕೊ.
ಬೂಮ್ ಕಣಮ್ಮ, ನಾನು ನಿಜವಾಗ್ಲೂ ಹೇಳ್ತಿರೋದು. ಗೈಸ್, ನಮ್ಮ ಅಮ್ಮಂಗೆ ಹೇಳ್ದೆ, ಬಟ್ ನಮ್ಮಮ್ಮ ಏನು ಮಾತೇನು ಕೇಳಲಿಲ್ಲ. ಅದೇ ಈಗ ಮಳೆ ಇದು ಮೋಡ ಆಗುತ್ತೆ ಅಂತ. ಸೊ ನಮ್ಮ ಮಾಮ ಅಮ್ಮ ಮನೆಗೆ ಬಂದಿದ್ರಾ,
ನಿನ್ ಮಾತೆ ಕೇಳಿದ್ದು. ನೀನ್ ಕೊನೆಗೆ ಏನಂದೆ? ಸರಿ.
ಆಟೋದಲ್ಲಿ ಹೋಗೋಣ. ಹ್ಞೂ ಸರಿ ಆಯ್ತು ಆಯ್ತಾ.
ಹ್ಮ್.
ಈಗ ಆಟೋದಲ್ಲಿ ಈಗ ಸಿಟಿ ಕಡೆಗೆ ಈಗ ಹೋಗ್ಬಿಟ್ಟು ಬರ್ತಿದೀವಿ ನೋಡಿ. ಇವಾಗ ಮೋಡ ಏನೂ ಆಗಿಲ್ಲ ಅಮ್ಮ, ಒಟ್ನಲ್ಲಿ ಅವಾಗ ಆಗಿತ್ತು ಮೋಡ. ಗೈಸ್, ನಾವಮ್ಮ ಇಲ್ಲಿ ಹೂವ ತಗೊಳ್ಳೋಣ ಅಂತ ಈಗ ಇಲ್ಲಿ ಇಳ್ದವ್ರೆ. ಹೆಂಗೆ ಮಾರು? ಅದೇ ಇದೇ ಹೂವ ಏನಾರ ಅಲ್ಲಿ ಮನೆ ಹತ್ರ ತಗೊಂಡಿದ್ದಿದ್ರೆ 60-70 ಕಿತ್ಕೊಳ್ಳೋರು.
ಅದಕ್ಕೆ ಗಾಡಿಲಿ ಗಳಿಗೆ ಹಿಂಗ್ ಬಂದೋಗ್ಬೋದು ನೀವು.
ಅವ್ರ ಪೆಟ್ರೋಲ್ ಖರ್ಚು ಅಲ್ಲೇ ಮುಗ್ದೋಗುತ್ತಲ್ಲ.
ಪೆಟ್ರೋಲ್ ಎಷ್ಟು ಖರ್ಚಾಗುತ್ತವ.
ನಮ್ಮಮ್ಮ ಮತ್ತೆ ಇಳಿತವ್ರೆ. ಈ ಸಿಟಿಗೆಲ್ಲ ಹೋಗೋದಂದ್ರೆ ಸಾಕು ಗುರು.
ಕ್ವಾಲಿಟಿ ಚೆನ್ನಾಗಿರೋದ್ರಲ್ಲಿ.
ಗೈಸ್, ಸುಮಾರು ಇಲ್ಲಿ ಬಾಟಲ್ಸ್ಗಳೈತೆ. ಇದು ಜಿಮ್ಮಿಗೆ ನಾನು ತಗೊಳ್ಳ ಬಾಟ್ಲು ಅಲ್ಲ, ಶೇಖರ್ ಅದೇ ಅಲ್ಲಾಡ್ಸ್ಕೊಂಡ್ ಕುಡಿತಾರಲ್ಲ.
ಯಾಕೆ ಮನೇಲಿ ಇರೋದೇನು? ಅಳ್ಳಾಡ್ಸ್ಕೊಂಡ್ ಕುಡಿ.
ಇದು ಕ್ರಿಯೇಟಿನ್ಗೆ, ಕ್ರಿಯೇಟಿನ್
ಅದೆಲ್ಲ ಬಿಟ್ಟಲ್ಲವಾ?
ಓ ಅಲ್ಲ, ಕರೆಕ್ಟ್ ಗೈಸ್, ಕ್ರಿಯೇಟಿನ್ ಬಿಟ್ಟಿದ್ದೀನಿ. ಯಾಕೆ
ಬಿಟ್ಟಿಲ್ಲ. ಅಕಸ್ಮಾತ್ ನಮ್ಗೇನಾರ ನಮಗ್ ಬಿಡ್ತಾ ಇದೀಯಾ ಗುರಿನ? ನೀನ್ ಆಡೋದ್ ನೋಡಿದ್ರೆ ಹಂಗ ಅನ್ನಿಸ್ತಿದೆ.
ಸುಮ್ಮನೆ ನಗು ಬರ್ತೈತ್ ಕಣವ.
ಗೈಸ್, ಕ್ರಿಯೇಟಿನ್ ಬಿಟ್ಟಿದೀನಿ ಎಸ್ ಅಂತ ಯಾಕಂದೆ?
ಸುಮ್ಮನೆ ನೀನ್ ರಿಯಾಕ್ಟ್ ಮಾಡ್ಲಿ ಅಂತಾನೆ ನಾನು ಹಂಗೆ ಇದ್ ಮಾಡಿದ್ದು. ಅವ್ರೇನೋ ಬ್ರಷ್ ಏನೋ ತಗೊಬರಕ್ ಬೇರೆ ಅಂಗಡಿಗೆ ಹೋದ್ರು, ಈಗ ಇವ್ರ ಅಂಗಡಿಲಿ ಇಲ್ಲ.
ಅಲ್ಲಿ ಬ್ರಷ್ ಅಲ್ಲ, ಟಬ್ಬು.
ಟಬ್ಬಾ? ಅದಕ್ಕೆ ಗೈಸ್, ಅಂತೂ ಫೈನಲ್ ಆಗಿ ಎಲ್ಲ ನಮ್ಮಮ್ಮ ತಗೊಂಡು ಆಯ್ತು ಗುರು.
ಹಾ
ಹಂಗೆ ಅಲ್ಲಿ ಪಾತ್ರೆನೂ ತಗೊಂಡ್ರೆ ಇಲ್ಲಿ ಮಾರ್ಕೆಟಿಗೆ ಬಂದ್ಬಿಟ್ಟು ಏನೇನೋ ಬಾಳೆಹಣ್ಣು, ಬಳೆ, ಬಾಚಣಿಗೆ
ಅತ್ತೆ ಬಾಗ್ನ ಕೊಟ್ಟಿದ್ದಿಲ್ಲ, ಇವತ್ತು ಕೊಡೋದು.
ಹಂಗೆ ಹೋಯ್ತು. ಆಟೋದಲ್ಲೇ ಕೊಡೋನ್ ಬಿಡು. ಇದು ಬ್ಯಾಗ್ ಅಂತ ತಗೊಂಡೋಗ್ ಸಾಕು. ಬ್ಯಾಗ್ ಇವು ಸಣ್ಣ ಸಣ್ಣ ಐಟಮ್. ಪಪ್ಪನು ಬಂತಲ್ಲ. ಇಳೀರಿ ಅಮ್ಮಮ್ಮ. ಗೈಸ್, ಸಿಟಿಯಿಂದ ಬಂದ್ವಾ. ಸಿಟಿಯಿಂದ ಬಂದಾದ್ಮೇಲೆ ನಮ್ಮಮ್ಮ ಬಾ ಬೇಗ ಅತ್ತೆ ಮನೆಗೆ ಹೋಗ್ಬಿಟ್ಟು ಬರೋಣ ಅಂತ ಹೇಳಿದ್ರು. ಸೊ ಬನ್ನೀಗ ಬೇಗ ನಮ್ಮ ಅತ್ತೆ ಮನೆಗೆ ಹೋಗ್ಬಿಟ್ಟು ಬರೋಣ.
ನಾವು
ಏನನ್ ಮಾಮ, ಏನನ್ ಮಾಮ ಸಮಾಚಾರ?
ಹುಷಾರ ಆನಂದಣ್ಣ? ಪರವಾಗಿಲ್ಲ.
ಎಲ್ಲ ಈ ಕಡೆ ತಿರ್ಕೊಡು.
ಏನು ತಲೆ ಏನು ಬಾಚಲ್ಲಿ ಹಿಡಿಬೇಡ.
ಆ ಟವಲೆಲ್ಲ ತೆಗಿಯ ನೀನು.
ಕಾರಲ್ಲಿ ಸೋಬನ.
ಏನತ್ತೆ ಇದು ನೀವು ಮಾಡ್ತಿರೋದು?
ಮಡ್ಲಕ್ಕೆ.
ಅದೇನೋ ಇದು ಹಾಡು ಹೇಳಲ್ವಾ? ಶೋಭಾನ.
ಅದು ಮದ್ವೆಲಿ.
ಓ ಹೌದಾ? ಅಲ್ಲ, ಅಮ್ಮ ಬರಲಿಲ್ಲ ಅಂದ್ರೆ ಈಗ ಬರೀ ನಾನು ಬರ್ತಿದ್ರೆ ನಂಗೂ ಹಿಂಗೆ ಮಾಡಿ ಕಳಿಸ್ತಿದ್ರಾ? ಸರಿ ಅತ್ತೆ. ಹ್ಞೂ ಗೈಸ್, ಅಂತೂ ಫೈನಲ್ ಆಗಿ ನಮ್ಮ ಅತ್ತೆ ಮನೆಗೆಲ್ಲ ಹೋಗ್ಬಿಟ್ಟು ಬಂದ್ವಿ ಗೈಸ್. ಇವಾಗ ನಮ್ಮಮ್ಮ ಇಲ್ಲಿ ಚಿಕನ್ ಮಾಡ್ತವ್ರೆ. ಅವಾಗಲೇ ಹೋಗಿ ಚಿಕನ್ ತಗೊಬಿಟ್ಟು ಬಂದೆ. ಇದು ಚಿಕನ್ ಅಲ್ಲಿ ಏನಮ್ಮ ಮಾಡ್ತಿದ್ಯಾ?
Chicken chops.
Chicken chops guys, chicken chops ಮಾಡ್ತಾರಂತೆ ನಮ್ಮಮ್ಮ. ಹಂಗಾರೆ ಚಪಾತಿನ ಮಾಡಮ್ಮ.
ಅದೇ ಚಪಾತಿ ಮಾಡ್ತೀನಿ.
ಮಾಡ್ತೀಯಾ? ಪರೋಟನ ಚಪಾತಿನ?
ಚಪಾತಿ.
ಚಪಾತಿ. ಆ ಸೌಂಡ್ ಸ್ವಲ್ಪ ಕಡಿಮೆ. ಗೈಸ್, ನಮ್ಮಮ್ಮ ಅಲ್ಲಿ ಪಾತ್ರೆ ಅಂಗಡಿಗೆ ಹೋದಾಗ ಈ ಥರದ ಪ್ಲೇಟ್ ಒಂದು 6 ಪ್ಲೇಟ್ ತಗೊಂಡ್ರು. ಸೇಮ್ ಈ ಹೋಟ್ಲಲ್ಲಿ ಇರುತ್ತಲ್ಲ, ಹೆಂಗೈತೆ ನೋಡಿ ಇಲ್ಲಿ. <laughs> 6 ಪ್ಲೇಟ್ ತಗೊಂಡ್ರು. ಹಂಗಾರಮ್ಮ ಇದು ಇದ್ರಲ್ಲೇ ತಿನ್ನೋಣ ಏನ? ಹಾಂ, ನಿಜ?
ನೀನು ಹೆಂಗೆ ಹೇಳ್ತೀಯ ಹಂಗೆ. ಹ್ಞೂ.
ಸರಿ ಆಯಿತು ಗೈಸ್, ಹಂಗಾರೆ ಇನ್ಮೇಲಿಂದ ತಿಂಡಿ ಎಲ್ಲ ಇದ್ರಲ್ಲೇ ಮಾಡೋಣ. ಇವಾಗ ಹಂಗಾರೆ ಊಟಕ್ಕೂ ಹಾಕೊಡು.
ಅದೇ ಊಟಕ್ಕೆ ಕೊಡ್ತೀನಿ.
ಊಟಕ್ಕೆ
ಟಿಫನಿಗೆ ಬೇಡ, ತಿಂಡಿಗೆ ಬೇಡ.
ಎಲ್ಲ ಮಾಡ್ಲಿ.
ಇದೇನು ಪಾತ್ರೆ ಇದೆ, ಮೇಲ್ಗಡೆ ಪಾತ್ರೆ ಇದೆಯಲ್ಲ, ಇದೇ ಸೈಜು ಅಥವಾ ಇದಕ್ಕಿಂತ ದೊಡ್ಡದೋ ಚಿಕ್ಕದೋ ನೋಡ್ಕೊಂಡು ಬೆಳಿಗ್ಗೆ ಬಾ.
ಹಾಂ ಹಾಂ ಹಾಂ, ಬೆಳಗ್ಗೆ ಆ ಪಾತ್ರೆ ಹೋಗಿ ತಗೊಂಡೋಗ್ಬೇಕಾ ಸೈಜ್ ನೋಡೋಕ್ಕೆ?
ಹ್ಞೂ, ಬೆಳಿಗ್ಗೆ ಬೆಳಿಗ್ಗೆ. ಹ್ಞೂ, ದೊಡ್ಡ ಪಾತ್ರೆ ತಗೊಂಡೋಗು.
ಹ್ಞೂ ಹ್ಞೂ
ತಗೊಂಡೋಗ್ಬಿಟ್ಟು ಸೈಜ್ ಇದೇ ಸೈಜ್ ಇದೆಯಾ ಅಥವಾ ಚಿಕ್ಕದಿದೆಯೋ ಅಂತ ಚೆಕ್ ಮಾಡು.
ಹ್ಞೂ ಇವಾಗ ಬೇಡವಾ?
ಈಗ ಮಾಡ್ತೀಯ ಈಗ?
ಬೇಡ ಬಿಡು. ಗೈಸ್, ನಮ್ಮಮ್ಮ ಚಿಕನ್ ಚಾಪ್ಸ್ ಮಾಡ್ತವ್ರೆ. ಅದ್ರದ್ದು ಒಟ್ನಲ್ಲಿ ಇನ್ನೂ ಕಂಪ್ಲೀಟ್ ಆಗಿಲ್ಲ.
ಗ್ರೇವಿ ಗ್ರೇವಿ ಮಾಡು.
ಘಮ ಘಮ ಅಂತಿದ್ ಗುರು ಇದು. ಈರುಳ್ಳಿ, ಮೆಣಸಿನ್ಕಾಯಿ ಇದೆಲ್ಲ ಮಸಾಲೆ ಎಲ್ಲ ಘಮ ಘಮ ಅಂತೈತೆ. ಅಮ್ಮ, ಒಂದಿನ ಚಿಕನಿಗೆ ಮ್ಯಾಗಿ ಪೌಡ್ರ್ ಹಾಕ್ಬಿಟ್ಟು ಮಾಡ್ಬೇಕಣಮ್ಮ, ಚೆನ್ನಾಗಿರ್ತದೆ. ಏನಂತೀಯ? ಹ್ಞೂ ಆಯ್ತಾ ಪಾಪ ಲೂನಾ ಒರೆಸಿ.
ಬೇಡ ಬೇಡ.
ಹ್ಞೂ.
ಗೈಸ್, ನಮ್ಮಪ್ಪ ಎಷ್ಟೋ ತಿಂದನೋ ಲೂನಾ ಒರೆಸ್ತಾನೆ ಇದ್ರು. ಇವಾಗ ಬಂದರು ಮನೆ ಒಳಗಡೆ. ಎಷ್ಟು
ಹೊಸ್ತಾ ಇದ್ದೆ ಮತ್ತು ಅದು ಸ್ಟವ್ ಇದು ಮಾಡ್ತಾಯಿದ್ದೆ ಮಗನೇ, ಸ್ಟವ್ ಇಡ್ತಾ ಇದ್ದೆ ಗ್ಯಾಸ್.
ಅಯ್ಯ, ಮಧ್ಯಾಹ್ನನೇ ಆಗಿರ್ಲಿಲ್ವಾ?
ಈಗ ಅದೇನು ಹೊಸಿ ಇತ್ತ ಮಗನೇ, ಎಲ್ಲಿ ಮುಗಿಯುತ್ತೆ?
ಪೇಂಟ್ ಹಂಗಾರೆ ನಾಳೆ ಮಾಡ್ತೀರಾ?
ಹಾಂ, ನಾಳೆ ಮಾಡ್ತೀನಿ.
ಯಾವ ಕಲರು?
ಬ್ಲೂ.
ಬ್ಲೂ.
ಐತಲ್ಲ, ಇರೋದನ್ನೇ ಮಾಡೋದು, ಮತ್ತೆ ತರೋದು ಯಾಕೆ ಮಗನೇ?
ಹಾಂ ಹ್ಞೂ ಹ್ಞೂ ಗೈಸ್, ನಮ್ಮಮ್ಮ ಈಗ ಊಟ ಈಗ ರೆಡಿ ಮಾಡಿ ಕೊಟ್ಟವ್ರೆ ನೋಡಿ ಇಲ್ಲಿ. ಈ ಪ್ಲೇಟಿಗೆ ಹಾಕೊಟ್ಟವ್ರೆ. ಬೆಸ್ಟ್ ಇದು ಈ ಪ್ಲೇಟು. ಏನಕ್ಕೆ ಅಂದರೆ ಹೋಗೋಗಿ ಹಾಕೊಳ್ಳಂಗೇನಿರಲ್ಲ. ಗೈಸ್, ನಂಗಂತೂ ಹೊಟ್ಟೆ ಏನು ಹಸು ಆಗ್ತೈತಂದ್ರೆ ಈ ಸ್ಮೆಲ್ಲಿಗಂತೂ ಯಾಪ. ಇದು ನಂಗೇನಾ?
ಹ್ಞೂ.
ಹ್ಞೂ ಓ, ಭಾರ ಐತೆ.
ಹ್ಞೂ, ಇಟ್ಕೊಂಡು ಹೋಗ್ಬಿಡು, ಬೇಡ.
ಬಿಡು ಬಿಡು ಬಿಡು, ಹೇಳ್ತೀನಿ.
ಗೈಸ್, ನನಗೆ ನಿಜ ಹೆಂಗೆ ಫೀಲ್ ಆಗ್ತೈತೆ ಅಂದರೆ ಈ ಯಾವುದೋ ಹೋಟೆಲಿಗೆ ಬಂದಿದ್ದೀನಿ ಅನ್ನಂಗೆ ಫೀಲು, ನಾನ್ ವೆಜ್ ಹೋಟೆಲ್ಲು. ಅದು ಬೇರೆ ನಮ್ಮಪ್ಪ ಈಗ ಚಿಕನ್ ಬೇರೆ ಸಖತ್ತಾಗೈತೆ ಅಂತ ಬೇರೆ ಹೇಳಿದ್ರು. ನಮ್ಮಮ್ಮ ಚಾಪ್ಸ್ ಮಾಡೋರೆ. ಗ್ರೀನ್ ಮಾಡ್ತೀನಿ ಅಂದೆ, ಇದು ಮಾಡಿದ್ಯಾ?
ಈ ಟೇಸ್ಟ್ ಬರ್ತಿತ್ತಿಲ್ಲ ಏನಂದ್ರೆ.
ಹಾಂ.
ಈ ಟೇಸ್ಟು ಬರ್ತಾ ಇತ್ತಿಲ್ಲ.
ಹೌದಾ? ಗ್ರೀನ್ ಮಾಡಿದ್ದಿದ್ರೆ
ಖಾರ ಕಡಿಮೆ ಆಗ್ತಿತ್ತು.
ಭಾಳ ಚೆನ್ನಾಗಿದೆ.
ಹ್ಞೂ ಹ್ಞೂ.